ಅದಕ್ಕೆ ನಿನಗೆ ದಡ್ಡ ಅಂತ ಹೇಳುವುದು.
ಆಯ್ತಲ್ಲ, ಬಂದವನೇ ಒಂದು ಒಳ್ಳೆ ಪಟ್ಟ ಕೊಟ್ಬಿಟ್ಟು ನಮ್ಗೆ. ದಾರಿಯ ಮಧ್ಯದಲ್ಲಿ ಗಿಡ ನೆಟ್ಟರು ವಾಹನ ಹೋಗ್ಲಿಕ್ಕೆ ಉಪದ್ರ ಆಗ್ತದಂತ ಬದಿಯಲ್ಲೇ ನೆಡುವುದ.
ಓಹೋ, ನೀವು ಬಹಳ. ಮೊದಲು ನಿಮ್ಮ ಬಾಯಿಗೆ ಬೀಗ ಹಾಕ್ಲಿಕ್ಕೆ ಆಗಲ್ಲ, ಇನ್ನು ಸಮುದ್ರಕ್ಕ?
ಒಳ್ಳೆ ಮಾತಾಡಿ, ಸಂತೋಷ. ನಿಜವಾಗಿ ಯಾರಿಗೂ ನಮ್ಮ ಬಾಯಿಗೊಂದು ಬೀಗ ಹಾಕ್ಲಿಕ್ಕೆ ಆಗ್ಲಿಲ್ಲ. ಅಡ್ಡಿಲ್ಲ, ತೋರಿಸ್ತೇನೆ. ಅಪ್ಪನ ಹತ್ರ ಹೇಳಿ ಒಂದು ಬೀಗ ತರಿಸಿಕೊಡ. ಹೌದಾ? ಅಪ್ಪಯ್ಯ ಬೀಗ ತೆಗೆಸಿಕೊಡುಲ್ಲ, ಸೂಜಿ ತೆಗೆಸಿಕೊಡಿ ಬರ್ತಿದ್ದೆ. ನಿನ್ನ ಕೈಯಲ್ಲಿ ಒಂದು ಬೆಂಕಿ ಪಟ್ಟಣ ಕೊಡುವ, ನೀನು ಮೊದಲು ಯಾವುದನ್ನ ಹೊತ್ತಿಸ್ತಿ?
ಹಾ, ದೀಪವನ್ನು ಹಚ್ಚಿಸ್ತೇನೆ.
ಅಲ್ಲ, ಸೂದೆ ಬೆಂಕಿ ಕಡ್ಡಿ ಎಲ್ಲವ.
ಏನ್ ಲವ ಲವ ಅಂತ ಬಡ್ಕೊಡ್ತೀರಿ, ಬೇರೆ ಕೆಲಸ ಇಲ್ವಾ? ನಾವು ಆಗೋಳೆ ಬಂದಿದೆ, ನೀವು ದಡ್ಡರ?
ನೀ ಯಾವಾಗ್ಲೇ ತಯಾರಾಗಿದ್ದೀಯಾ?
ಹಾ
ನೀನ್ ತಯಾರಾಗುದೇ ತಡ ಆಯ್ತಂತ ನಾವು ಚೂರು ಚೂರ ಎಳೀತಿತ್ತು. ನೀನು ಆವಾಗ್ಲೇ ಇದ್ದಿದ್ದಿ ಅಲ್ಲಿ, ನಾನ್ ನೀನ್ ಬಂದದ್ ನೋಡ್ಲೇ ಇಲ್ಲ ಮಗ.
ಹೌದು, ಅದಕ್ಕೆ ನಿನಗೆ ದಡ್ಡ ಅಂತ ಹೇಳುವುದು.
ಆಯ್ತಲ್ಲ, ಬಂದವನೇ ಒಂದು ಒಳ್ಳೆ ಪಟ್ಟ ಕೊಟ್ಬಿಟ್ಟು ನಮಗೆ ನಮಗೆ ನೋಡಿ ದಡ್ಡ ಅಂದ ಇವ ಅಲ್ಲ. ಅದ್ರೊಟ್ಟಿಲ್ಲ ಒಪ್ಕೊಳ್ಳು, ಅವ ಹೇಳಿದ್ದಕ್ಕೆ ನಮ್ಗೆ ಬೇಸರ ಇಲ್ಲ. ಈಗ ನಾವು ದಡ್ಡ ಅಂತ ಒಪ್ಕೊಳ್ಳುವಲ್ಲ ಅವ.
ಹಾ
ನೀನು ಬುದ್ಧಿವಂತ ಅಂತ ಇವತ್ತು ಸಾಬೀತುಪಡಿಸಬೇಕು. ನೀನು ಇವತ್ತು ನೀನು ಸಾಬೀತುಪಡಿಸಿಕೊಂಡೆ ಅಂತ ಆದ್ರೆ ಇನ್ನು ಬೇರೆ ಬೇರೆ ಪ್ರದರ್ಶನಕ್ಕೆಲ್ಲ ಹೋಗ್ಬಹುದು ನೀನು, ಗೊತ್ತಾಯ್ತಾ?
ಹಾ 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 ಹಾ
ನೋಡು, ನಾನು ಒಂದು ಎರಡು ಮೂರು ಪ್ರಶ್ನೆ ನಿನ್ಗೆ ಗೊತ್ತಿಲ್ಲದ್ದೇನಲ್ಲ, ಅದನ್ನು ಕೇಳ್ತೇನೆ, ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು, ಆಯ್ತಾ?
ಹಾ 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 ಆಯ್ತು.
ದಾರಿಯ ಬದಿಯಲ್ಲಿ ಗಿಡವನ್ನು ನೆಡುವುದು ಯಾಕೆ?
ನೆರಳು ಕೊಡ್ಲಿಕ್ಕಂತ.
ಯಾವುದು?
ದಾರಿಯ ಬದಿಯಲ್ಲಿ ಗಿಡ ನಡುವುದು ನೆರಳು ಕೊಡ್ಲಿಕ್ಕಂತ.
ಅದಲ್ಲ, ಅದು ದಾರಿಯ ಬದಿಯಲ್ಲಿ ನೆಡುವುದು ಯಾಕೆ ಅಂತ ಹಾಗಲ್ಲ, ಅದು ದಾರಿಯ ಮಧ್ಯದಲ್ಲಿ ಗಿಡ ನೆಟ್ಟರು ವಾಹನ ಹೋಗ್ಲಿಕ್ಕೆ ಉಪದ್ರ ಆಗ್ತದಂತ ಬದಿಯಲ್ಲೇ ನೆಡುವುದಾ?
ಹಾ ಓಹೋ, ನೀವು ಬಹಳ.
ಇದು ಇದು ಆದ್ರೂ ಹೋಗ್ಲಿ, ಒಂದಕ್ಕೆ ಅಲ್ಲ, ಇನ್ನು ಎರಡು ಎರಡಕ್ಕೆ ಉಂಟು, ಆಯ್ತಾ?
ಹಾ ಹಾ
ಒಂದಕ್ಕೆ ಅಲ್ಲ, ಈಗ ಎರಡಕ್ಕೆ ಉತ್ತರ ಉತ್ತರ ಉತ್ತರ
ಹಾ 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 ಎರಡಕ್ಕೆ ಉತ್ತರ.
ಉತ್ತರ ಬೇಕು, ಆಯ್ತಾ?
ಹಾ ಹಾ
ಈಗ ಸಮುದ್ರಕ್ಕೆ ಬೀಗ ಹಾಕಲು ಆಗ್ತದೆಯೋ ಇಲ್ಲವೋ?
ಮೊದಲು ನಿಮ್ಮ ಬಾಯಿಗೆ ಬೀಗ ಹಾಕ್ಲಿಕ್ಕೆ ಆಗಲ್ಲ, ಇನ್ನು ಸಮುದ್ರಕ್ಕ?
ಒಳ್ಳೆ ಮಾತಾಡಿ, ಸಂತೋಷ. ನಿಜವಾಗಿ ಯಾರಿಗೂ ನಮ್ಮ ಬಾಯಿಗೊಂದು ಬೀಗ ಹಾಕ್ಲಿಕ್ಕೆ ಆಗ್ಲಿಲ್ಲ ಅಡ್ಡಿಲ್ಲ ಮಾರಾಯ. ಈಗ ಸಮುದ್ರಕ್ಕೆ ಬೀಗ ಹಾಕಲು ಯಾಕೆ ಆಗುವುದಿಲ್ಲ?
ಆಗುವುದಿಲ್ಲ.
ನಾನು ಹಾಕಿ ತೋರ್ ನಾನು ಹಾಕಿ ತೋರಿಸ್ತೇನೆ.
ಹೇಗೆ ಸಾಧ್ಯ?
ಅಪ್ಪನ ಹತ್ರ ಹೇಳಿ ಒಂದು ಬೀಗ ತರಿಸಿಕೊಡ, ನಾನು ಹೋಗಿ ಸಮುದ್ರಕ್ಕೆ ತೆಗೆದು ಸಮುದ್ರಕ್ಕೆ ಹಾಕಿ ಬರ್ತೇನೆ, ಆಗ್ತದೆ ಇಲ್ಲ ನೋಡು. ಹೌದಾ? ಅಪ್ಪಯ್ಯ ಬೀಗ ತೆಗೆಸಿಕೊಡುಲ್ಲ, ಸೂಜಿ ತೆಗೆಸಿಕೊಡಿ ಬರ್ತಿದ್ದೆ.
ಈಗ ಸಂತೋಷ. ಇದು ಮೂರನೇ ಪ್ರಶ್ನೆ. ಸರಿ, ಇದನ್ನ ಸರಿ ಯೋಚನೆ ಮಾಡಿ ಬೇಸರ ಆಗಬೇಡ.
ಹಾ ಹಾ
ನೋಡು, ಒಂದು ಒಲೆ, ಒಂದು ಆ, ದೀಪದ ಬ- ಬತ್ತಿ, ಇದು ಮೇಣದ ಮೇಣದ ಬತ್ತಿ, ಮತ್ತೊಂದು ಹೊಣತೆ.
ಹಾ ಹಾ ಹಾ
ಅದು ಮೂರು ಸಾಲಾಗಿ ಇಡುವುದು.
ಹಾ
ಒಲೆ, ಮೇಣದ ಬತ್ತಿ, ದೀಪ. ನಿನ್ನ ಕೈಯಲ್ಲಿ ಒಂದು ಬೆಂಕಿ ಪಟ್ಟಣ ಕೊಡುವ.
ಹಾ.
ನೀನು ಮೊದಲು ಯಾವುದನ್ನ ಹೊತ್ತಿಸ್ತಿ?
ದೀಪವನ್ನು ಹಚ್ಚಿಸ್ತೇನೆ.
ಅಲ್ಲ, ನಿನಗೆ ದೀಪ ಹೊತ್ತಿಸ್ಲಿಕ್ಕೆ ಮೊದಲಾಗುವುದಿಲ್ಲ. ಮೊದಲು ಹೊತ್ತಿಸುವುದೇ ಬೆಂಕಿ ಕಡ್ಡಿ. ಎಲ್ಲವ ಸುಮ್ಮನೆ ಇದೆಲ್ಲ ತಮಾಷೆಗ.
ಹಾ ಹಾ.
ಇದು ನಾನು ನಿನ್ನ ಕರ್ತದ್ದು ಯಾಕೆ ಗೊತ್ತಾಯ್ತ ಗಡಿಬಿಡಿಯಲ್ಲಿ?